ಕುರುಬ ಗೊಂಡ ಸಂಘ ಜಿಲ್ಲಾ ಶಾಖೆ ಕಲಬುರಗಿ ಹಾಗೂ ಕ್ರಾಂತಿವೀರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಕ ಸಂಘ ಸಂಯುಕ್ತ ಆಶ್ರಯದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಅನಾವರಣ, ನಗರದ ಸಿಟಿ ಬಸ್ ಸ್ಟ್ಯಾಂಡ್ ನಿಲ್ದಾಣದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೆಸರ ನಾಮಕರಣದ ಸಂಭ್ರಮದ ಸಂಭ್ರಮಕ್ಕೆ ಹಾಗೂ ಅಭಿನಂದನದ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಹಿರಿಯರು, ಆತ್ಮೀಯರು, ನಮ್ಮೆಲ್ಲರ ಮಾರ್ಗದರ್ಶಕರು ಆದಂಥ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಸಾಹೇಬ್ರೆ, ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಶ್ರೀ ಸಿದ್ದರಾಮಾನಂದ ಮಹಾಸ್ವಾಮಿಗಳೇ, ಶ್ರೀ ಮಾಲಿಂಗರಾಯ ಮಹಾರಾಜರೇ, ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜರೇ, ಆತ್ಮೀಯರು ಸಹೋದರರಾದ ಮಂತ್ರಿಗಳಾದಂಥ ಭೈರತಿ ಸುರೇಶ್ ಅವರೇ ಹಾಗೂ ಅಜಯ್ ಸಿಂಗ್ರವರೇ, ಅಲ್ಲಮಪ್ರಭು ಪಾಟೀಲ್ ಅವರೇ, ಕಮಕ್ನೂರವರೇ, ಗುರುನಾಥ್ ಪೂಜಾರಿ ಅವರೇ, ದೇವೇಂದ್ರಪ್ಪ ಮರ್ತೂರವರೇ, ರಾಮಚಂದ್ರಪ್ಪ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ, ದಯವಿಟ್ಟು ಕ್ಷಮಿಸಬೇಕು, ಎಲ್ಲರ ಹೆಸರು ತಗೊಳ್ಳಿಕ್ಕೆ ಆಗೋದಿಲ್ಲ, ಅನ್ಯಥಾ ಭಾವಿಸಬಾರ್ದಂತ ತಮ್ಮ ಹತ್ರ ಕ್ಷಮೆ ಕೋರ್ತಾ ಹಾಗೂ ಇಲ್ಲಿ ಸೇರಿದಂಥ ಎಲ್ಲ ನಮ್ಮ ಅಕ್ಕ ತಂಗಿಯರೇ, ತಮ್ಮಂದಿರೇ ಹಾಗೂ ಹಿರಿಯರೇ, ಮೊದಲನೇದಾಗಿ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರ ಪರವಾಗಿ ಹಾಗೂ ವೈಯಕ್ತಿಕವಾಗಿ ನಮ್ಮ ಕುರುಬ ಸಮಾಜದ ಎಲ್ಲ ಕಾರ್ಯಕರ್ತರಿಗೆ, ಬಾಂಧವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬಹುಶಃ ಇವತ್ತು ನಿಜವಾಗ್ಲೂ ನೀವು ಜಗತ್ ಸರ್ಕಲ್ ಹತ್ರ ನೋಡ್ಕೊಂಡು ಬಂದ್ರೆ ಒಂದು ಹಬ್ಬದ ವಾತಾವರಣ ಇದೆ. ಬಹುಶಃ ಬಹಳ ವರ್ಷದ ನಂತರ ತಾವು ಏನು ಹಲವಾರು ಬೇಡಿಕೆಗಳನ್ನ ಇಟ್ಟಿದ್ರಿ, ಅದು ನಮ್ಮ ನೂರು ಎಕರೆ ಜಮೀನ್ದಿರ್ಬೋದು, ಸಂಗೊಳ್ಳಿ ರಾಯಣ್ಣ ಸ್ಟ್ಯಾಚ್ಯೂದಿರ್ಬೋದು, ಅಥವಾ ಬಸ್ ಸ್ಟ್ಯಾಂಡಿನ ನಾಮಕರಣದಿರ್ಬೋದು, ಅವೆಲ್ಲನೂ ಕೂಡ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಮಾಡ್ಕೊಡ್ತೀವಿ ಅಂತ ಏನು ಮಾತು ಕೊಟ್ಟಿದ್ದೀವಿ, ನಾವು ನುಡ್ದಂತೆ ನಾವು ನಡೆದು ತೋರಿಸಿದ್ದೀವಿ ಅಂದ್ಬಿಟ್ಟು ಇವತ್ತು ತಾವು ಈ ಒಂದು ದೊಡ್ಡ ಸಮಾವೇಶ ಮಾಡಿದ್ದೀರಾ. ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇದೆಲ್ಲ ಆಗಿದ್ದು ಬರೇ ಸುರೇಶ್ ಅಣ್ಣನಿಂದ ಅಥವಾ ನಮ್ಮಿಂದ ಅಂತ ಅಲ್ಲ, ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಒಂದು ಪ್ರಾಮಾಣಿಕ ಪ್ರಯತ್ನ ಹಾಗೂ ಮುಖ್ಯಮಂತ್ರಿಗಳ ರಾಜಕೀಯ ಇಚ್ಛಾಶಕ್ತಿಯಿಂದ ಇವ ಈ ಕೆಲಸ ಆಗಿದೆ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಇವತ್ತು. ಯಾಕಂದ್ರೆ ಇದು ಸಾಕಷ್ಟು ಕಾನೂನಿನ ತೊಡಕಿತ್ತು, ಆದ್ರೂ ಕೂಡ ಇವತ್ತು ಕ್ಯಾಬಿನೆಟಿಗೆ ತಂದು ಅದನ್ನ ಕಾನೂನ ಕಾನೂನು ಸಮಸ್ಯೆಗಳೇನಿದೆ ಅದನ್ನ ನಿವಾರಣೆ ಮಾಡಿ ಇವತ್ತು ತಮ್ಮ ಸಮಾಜಕ್ಕೆ ನಾವು ಲೋಕಾರ್ಪಣೆಯನ್ನ ನಾವು ಮಾಡಿದ್ದೇವೆ. ವಿಶೇಷವಾಗಿ ನಾನು ಮಾತನಾಡ್ಬೇಕಂದ್ರೆ ನಾನು ಬಹಳಷ್ಟು ಈ ಸಮು- ಸಮುದಾಯದಿಂದ ಕಲ್ತಿದ್ದೀನಿ. ನಮ್ಮ ಕುರುಬ ಸಮುದಾಯ ಸಮುದಾಯ ಅಂದ್ರೆ ನಮ್ಮೆಲ್ಲರಿಗೂ ಕಲೀಲಿಕ್ಕೆ ಬಹಳ ಕ್ಷ- ಸಿಗುತ್ತೆ. ಎಲ್ಲ ಕ್ಷೇತ್ರದಲ್ಲೂ ತಾವು ಮುಂಚೂಣಿನಲ್ಲಿದ್ದೀರ. ಇತಿಹಾಸದ ಪುಟವನ್ನು ತಾವು ತೆಗೆದು ನೋಡಿ. ಸುರೇಶ್ ಅವರು ಹೇಳ್ತಾ ಇದ್ರು, ದಯವಿಟ್ಟು ಸ್ವಲ್ಪ ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚು ಗಮನ ಕೊಡಿ ಅಂತ. ಯಾಕಂದ್ರೆ ನೀವು ಇತಿಹಾಸ ಸೃಷ್ಟಿ ಮಾಡಿದವರು, ಇತಿಹಾಸ ನಿರ್ಮಾಣ ಮಾಡಿದವರು ನೀವು. ಸಾಹಿತ್ಯದಲ್ಲಿ ಉದಾಹರಣೆ ತಗೋಬೇಕಂದ್ರೆ ಮಹಾಕವಿ ಕಾಳಿದಾಸರು ಸಿಗ್ತಾರೆ. ಸಾಮ್ರಾಜ್ಯಗಳನ್ನ ಕಟ್ಟಬೇಕು ಅಂದ್ರೆ ನಿಮ್ಗೆ ಹಕ್ಕ ಬುಕ್ಕರು ಸಿಗ್ತಾರೆ, ನಮ್ಮಲ್ಲಿ ರಾಷ್ಟ್ರಕೂಟರು ಸಿಗ್ತಾರೆ ನಿಮಗೆ. ಶೌರ್ಯದಲ್ಲಿ ಉದಾಹರಣೆ ತಗೋಬೇಕು ಅಂದ್ರೆ ನಿಮ್ಗೆ ಸಂಗೊಳ್ಳಿ ರಾಯಣ್ಣ ಸಿಗ್ತಾರೆ ನಿಮ್ಗೆ. ದಾರ್ಶನಿಕದಲ್ಲಿ ಆಧ್ಯಾತ್ಮಿಕವಾಗಿ ನಮಗೆ ಪಾಠಗಳು ಬೇಕು, ಉದಾಹರಣೆಗಳು ಬೇಕು ಅಂದ್ರೆ ನಮ್ಗೆ ಕನಕದಾಸರು ಸಿಗ್ತಾರೆ. ಸಾಮಾಜಿಕ ನ್ಯಾಯ ಮತ್ತು ಆಡಳಿತ ಹೇಗೆ ಮಾಡಬೇಕು ಅಂದ್ರೆ ನಮ್ಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಸಿಗ್ತಾರೆ. ಇಷ್ಟು ದೊಡ್ಡ ಇತಿಹಾಸ ಇರುವಂತ ತಮ್ಮ ಸಮಾಜ ಇದು. ರಾಮಚಂದ್ರಪ್ಪ ಅವರು ಹೇಳೋದ್ರಲ್ಲಿ ಬಹಳ ಅರ್ಥ ಇದೆ. ಹಿಂದೆ ನಿಮ್ಮ ಇತಿಹಾಸವನ್ನ ತಿಳ್ಕೊಂಡು ಮುಂದೆ ನಾವು ಯಾವ ಇತಿಹಾಸವನ್ನ ನಿರ್ಮಾಣ ಮಾಡಬೇಕು ಅಂತ ತಾವು ಪಣ ತೊಡಬೇಕಾಗಿದೆ. ಇವತ್ತು ನಮ್ಮ ಸಂವಿಧಾನದ ಪೀಠಿಕೆಯನ್ನ ತಾವು ಗಮನಿಸಿದ್ದೀರಾ. ನಾವು ನಮ್ಮ ಸರ್ಕಾರ ಬಂದ ಮೇಲೆ ಸಂವಿಧಾನದ ಪೀಠಿಕೆ ಮೇಲೆ ಹೆಚ್ಚು ಗಮನ ಕೊಡ್ತಾ ಇದ್ದೀವಿ. ಎಲ್ಲ ಕಡೆನೂ ಅದು ಬೋಧನೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಏನಿದೆ, ನಾವು ಸಾಮಾಜಿಕ, ಆರ್ಥಿಕ ಹಾಗೂ ರಾಜಕೀಯ ನ್ಯಾಯವನ್ನು ನಾವು ಒದಗಿಸ್ಕೊಡ್ತೇವೆ ಅಂತ ನಾವು ನಮ್ಮ ಪೀಠಿಕೆನಲ್ಲಿ ನಾವು ಹೇಳಿದ್ದೇವೆ. ಅದು ಯಾವ್ದಾದ್ರೂ ಸರ್ಕಾರ ಇವತ್ತು ಭಾರತದಲ್ಲಿ ಮಾಡ್ತಾ ಇದೆ ಅಂದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ. ಉದಾಹರಣೆಗೆ ನೀವು ಐದು ಗ್ಯಾರಂಟಿಗಳ ತಗೊಳ್ಳಿ. ಐದು ಗ್ಯಾರಂಟಿಗಳು ನಮ್ಮ ಚುನಾವಣೆ ಸಂದರ್ಭದಲ್ಲಿ ಐದು ಗ್ಯಾರಂಟಿಗಳು ನಾವು ಘೋಷಣೆ ಮಾಡಿದಾಗ ಆರ್ಥಿಕ ಹೊರೆ ಬಹಳ ಆಗುತ್ತೆ, ಇದು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಬಿಜೆಪಿ ಅವರೆಲ್ಲ ಕಡೆ ಹೇಳ್ಕೊಂಡು ಓಡಾಡಿದ್ರು. ಆದ್ರೆ ಈಗ ಎರಡು ವರ್ಷ ಆಗ್ತಾ ಬಂದಿದೆ. ಒಂದಲ್ಲ, ಎರಡಲ್ಲ, ಹತ್ತಲ್ಲ, ನೂರಲ್ಲ, ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಬಡವರಿಗೆ ಇವತ್ತು ಸಿದ್ದರಾಮಯ್ಯವರು ಒಂದು ಸ್ವಾಭಿಮಾನದ ಬದುಕನ್ನ ಕೊಡ್ತಾ ಇದ್ದಾರೆ. ಪ್ರತಿಯೊಂದು ಕುಟುಂಬಕ್ಕೆ ಇವತ್ತು ಒಂದು ಆರ್ಥಿಕ ಸ್ಥಿರತೆ ಕೊಡ್ತಾ ಇದ್ದಾರೆ. ನಮಗೆ ಬಿಜೆಪಿ ಅವರಿಗೆ ವ್ಯತ್ಯಾಸ ಏನಪ್ಪಾ ಅಂದ್ರೆ, ನಿಮ್ಮ ದುಡ್ಡು ಅವ್ರ ಜೇಬಿನಲ್ಲಿ ಇರ್ಬೇಕಂತಾರೆ, ಆದ್ರೆ ನಮ್ಮ ಸರ್ಕಾರ ನಿಮ್ಮ ದುಡ್ಡು ನಿಮ್ಮ ಜೇಬಿನಲ್ಲಿ ಇರ್ಬೇಕು, ನಿಮ್ಗೆ ಖರ್ಚಾಗ್ಬೇಕು ಅಂತ ನಾವು ಮಾಡ್ತಾ ಇರೋದು. ಮಾತಾಡ್ಬೇಕಾದ್ರೆ ಬಹಳಷ್ಟು ಇದೆ, ಆದ್ರೆ ಸಮಯ ಕಮ್ಮಿ ಇದೆ. ಒಂದೇ ಒಂದು ಮಾತು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಕುರುಬ ಸಮಾಜ ಒಂದು ಜಾತಿಯಲ್ಲ, ಒಂದು ನೀತಿ. ಎಲ್ಲರೂ ಕೂಡ ಏನ್ ಹೇಳ್ತಾರೆ, ಹಾಲು ಮತಸ್ಥರು ಯಾವತ್ತೂ ಸುಳ್ಳು ಹೇಳೋದಿಲ್ಲ ಅಂತ. ಹೌದಾ ಇಲ್ಲ?
ಅದಕ್ಕೆ ಇವತ್ತು ನಾವು ಏನ್ ನುಡಿತೀವಿ ಅದು ಮಾಡಿ ತೋರಿಸ್ತಾ ಇದೀವಿ. ಬಿಜೆಪಿ ಅವ್ರು ಇರ್ಬೋದು, ವಿರೋಧ ಪಕ್ಷದವ್ರು ಇರ್ಬೋದು, ಹೇಳ್ತಾರೆ ನಾವು ಏನು ಮಾಡಿಲ್ಲ ಅಂತ. ಆದ್ರೆ ಏನ್ ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ ಅವರು. ಇವತ್ತು ನೀವೇ ಉದಾಹರಣೆ ತಗೊಳ್ಳಿ. ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಉತ್ಸವ ದಿನ ಮುನ್ನೂರ ಎಪ್ಪತ್ತೊಂದು ಜೆ ಯಾರು ಮಾಡಿದ್ದು? ನಾವು ಮಾಡಿದ್ದು. ಐದು ಸಾವಿರ ಕೋಟಿ ಪ್ರತಿ ವರ್ಷ ಈ ಭಾಗದ ಅಭಿವೃದ್ಧಿಗೆ ಕೊಡಿಸ್ತಾ ಇರೋದು ಯಾರು? ನಾವು ಕೊಡಿಸ್ತಾ ಇರೋದು. ಇದರಿಂದ ಮೀಸಲಾತಿ ಮುನ್ನೂರ ಎಪ್ಪತ್ತೊಂದು ಮೀಸಲಾತಿ ತಂದು ಇವತ್ತು ಉದ್ಯೋಗ ಎಲ್ಲರಿಗೂ ಸಿಗ್ತಾ ಇದೆಯಾ ಇಲ್ಲ ಹೇಳಿ? ಶಿಕ್ಷಣದಲ್ಲಿ ಮೀಸಲಾತಿ ಸಿಗ್ತಾ ಇದೆಯಾ ಇಲ್ಲ? ಎಲ್ಲರಿಗೂ ಎಲ್ಲರಿಗೂ ಸಿಗ್ತಾ ಇದೆ. ನಾವು ಯಾವ ಜಾತಿ ನೋಡಿಲ್ಲ, ಯಾವ ಧರ್ಮ ನೋಡಿಲ್ಲ, ಯಾರಿಗೆ ಓಟ್ ಹಾಕಿದ್ರಂತ ನೋಡಿಲ್ಲ. ನಮ್ಮ ಗ್ಯಾರಂಟಿಗಳಿರ್ಬೋದು, Article three seventy one J ಇರ್ಬೋದು, ನಾವು ಪ್ರತಿಯೊಂದು ಮನೆ ಮನೆಗೆ ಇವತ್ತು ತಲುಪಿಸ್ತಾ ಇದ್ದೀವಿ. ಆದ್ರೆ ಇವತ್ತು ಆದ್ರೆ ಇವತ್ತು ಸುಮ್ಮನೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಇವತ್ತು ನಾನು ಹೇಳ್ದಂಗೆ ಇವತ್ತು ಯಾರಾದ್ರೂ ಅಕ್ಷರಶಃ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಅನುಷ್ಠಾನ ತರ್ತಾ ಇದ್ರೆ ಅದು ನಮ್ಮ ಸರ್ಕಾರ ತರ್ತಾ ಇದೆ. ವಿದ್ಯಾಸಿರಿ ಕಾರ್ಯಕ್ರಮ ನೋಡಿ, ಮಾತೃಪೂರ್ಣ ಯೋಜನೆ ಕಾರ್ಯಕ್ರಮ ನೋಡಿ, ಪಶುಭಾಗ್ಯ ನೋಡಿ, ಅನ್ನ ಭಾಗ್ಯ ನೋಡಿ, ಕ್ಷೀರ ಭಾಗ್ಯ ನೋಡಿ, ಕ್ಷೀರ ಕ್ಷೀರಧಾರೆ ಕಾರ್ಯಕ್ರಮ ನೋಡಿ, ಎಲ್ಲನೂ ಕೂಡ ಬಡವರಿಗೆ ಆರ್ಥಿಕ ಆರ್ಥಿಕವಾಗಿ ಸ್ವಾವಲಂಬಿ ಮಾಡುವಂತ ಕಾರ್ಯಕ್ರಮ. ಈಗ ತಾನೇ ಐನೂರು ಮಳಿಗೆಗಳನ್ನ ನಮ್ಮ ಯಾವುದು ಕೆ ಎಂ ಎಫ್ ಮಳಿಗೆಗಳನ್ನ, ಹಾಲಿನ ಮಳಿಗೆಗಳನ್ನ ಮಾನ್ಯ ಮುಖ್ಯಮಂತ್ರಿಗಳು ಉದ್ಘಾಟನೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆಶ್ಚರ್ಯ ಆಗುತ್ತೆ ನಿಮಗೆ. ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡಬೇಕಾದಾಗ ಹೇಳ್ತಾ ಇದ್ರು, ಪ್ರತಿಯೊಂದು ಲೀಟರಿಗೆ ಐದು ರೂಪಾಯಿ ಪ್ರೋತ್ಸಾಹಧನ ರೈತರಿಗೆ ಸಿಗ್ತಾ ಇದೆ. ಒಂದು ಕೋಟಿ ಲೀಟರ್ ಪ್ರತಿದಿನ ನಾವು ಮಾಡ್ತಾ ಇದೀವಿ. ಅಂದ್ರೆ ಐದು ಐವತ್ತು ಕೋಟಿ ಐದು ಕೋಟಿ ರೂಪಾಯಿ ಪ್ರತಿದಿನ ಇವತ್ತು ನೇರವಾಗಿ ರೈತರಿಗೆ ಹೋಗ್ತಾ ಇದೆ. ಅಂದ್ರೆ ತಿಂಗಳ ವರ್ಷಕ್ಕೆ ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಇವತ್ತು ರೈತರಿಗೆ ನಾವು ಖರ್ಚು ಮಾಡ್ತಾ ಇದೀವಿ, ಬರೇ ಹಾಲ್ಗೋಸ್ಕರ. ಇವತ್ತು ಇವತ್ತು ಇದೆಲ್ಲಾನು ನಡೀತಾ ಇದೆ. ನಮ್ದು ಏನಾಗ್ಬಿಟ್ಟಿದೆ ಅಂದ್ರೆ ಆಚಾರ ಇದೆ, ವಿಚಾರ ಇದೆ, ಪ್ರಚಾರ ಕಮ್ಮಿ ಇದೆ. ಅವ್ರು ಏನೋ ವಾಟ್ಸ್ಆಪ್ ಅಲ್ಲಿ ಕಳಿಸ್ತಾರೆ ಅಂದ್ರೆ ಅದೇ ನಂಬ್ತೀರಾ? ಕಣ್ಣಿಗೆ ಕಾಣೋದು ಯಾವ್ದು ನಂಬ್ತಾ ಇಲ್ಲ. ಇ ಎಸ್ I C ಕಣ್ಣಿಗೆ ಕಾಣ್ತದ ನಿಮ್ಗೆ? ಸೆಂಟ್ರಲ್ ಯೂನಿವರ್ಸಿಟಿ ಕಣ್ಣಿಗೆ ಕಾಣ್ತದ ನಿಮ್ಗೆ? ಪೊಲೀಸ್ ಟ್ರೈನಿಂಗ್ ಸೆಂಟರ್ ಕಣ್ಣಿಗೆ ಕಾಣ್ತದ ನಿಮ್ಗೆ? ಕಲಬುರಗಿ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ ಕಾಣ್ತದ ಕಣ್ಣಿಗೆ? ಜಯದೇವ ಕಾರ್ಡಿಯಾಲಜಿ ಸೆಂಟರ್ ಕಾಣಿಸುತ್ತಾ ನಿಮ್ಗೆ? ಕಿದ್ವಾಯಿ ಕ್ಯಾನ್ಸರ್ ಹಾಸ್ಪಿಟಲ್ ಕಾಣ್ತಾ ಇದೆಯಾ? ಕಲ್ಯಾಣ ಪಥದಲ್ಲಿ ರೋಡ್ ಆಗ್ತಾ ಇರೋದು ಕಾಣ್ತಾ ಇದೆಯಾ? ಊರೂರಿಗೆ ನೀರು ಕೊಡ್ತಾ ಇರೋದು ಜಲ್ ಜೀವನ್ ಮಿಷನ್ ಕಾಣ್ತಾ ಇದೆಯಾ? ಇವತ್ತು ಬೆಣ್ಣೆತೋರ ಯೋಜನೆ ಕಾಣ್ತಾ ಇದೆಯಾ? ಇವತ್ತು ಉತ್ತರ ಏನ್ ನಿಮ್ಮ ಯು ಕೆ ಪಿ ಪ್ರಾಜೆಕ್ಟ್ ನಲ್ಲಿ ಫೇಸ್ ತ್ರೀ ಅನ್ನು ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇರೋದು. ಇವತ್ತು ಎಪ್ಪತ್ತೆರಡು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿ ಮಾಡ್ತಾ ಇದೀವಿ. ಇವೆಲ್ಲನೂ ಕಣ್ಣಿಗೆ ಕಾಣಿದ್ರು ಕೂಡ ಇವತ್ತು ಜನರು ನಮಗೆ ನಮ್ಮ ಪರವಾಗಿ ನಿಂತು ಮಾತಾಡಬೇಕಾಗಿದೆ ಇವತ್ತು. ಇದ್ರೆ ಏನಾಗ್ತಾ ಇದೆ, ನಾವು ಕೆಲಸ ನೀವು ನಾವು ಒಳ್ಳೆ ಕೆಲಸ ಮಾಡ್ತಾ ಇದೀವಿ ಅನ್ಕೊಂಡು ನಾವು ಹೋಗ್ತಾನೆ ಇದೀವಿ, ಆದ್ರೆ ಹಿಂದೆ ಜನರು ಸುಳ್ಳು ಹೇಳ್ಕೊತಾನೆ ಬರ್ತಾ ಇದ್ದಾರೆ. ದಯವಿಟ್ಟು ಈ ಸುಳ್ಳಿಗೆ ಬಲಿ ಆಗ್ಬೇಡಿ. ಕೈ ಯಾರು ನಿಮ್ಮ ಪರವಾಗಿರ್ತಾರೆ, ಯಾರು ನಿಮ್ಮ ಜೊತೆ ಇರ್ತಾರೆ, ಅದನ್ನ ನೀವು ಆಲಿಸಿ ತೂಕ ಮಾಡಿ. ಯಾರು ನಿಮ್ಮ ಪರವಾಗಿ ಮಾಡಿದ್ದಾರೆ, ಹಿಂದೆ ಮಾಡಿದ್ದಾರೆ, ಇವಾಗ ಮಾಡ್ತಾ ಇದ್ದಾರೆ, ಮುಂದೆ ಕೂಡ ಮಾಡ್ತಾರೆ ಅಂತ ನೀವು ತಿಳುವಳಿಕೆಯಿಂದ ತಾವು ನೀವು ತಿಳುವಳಿಕೆ ತಿಳ್ಕೊಂಡು ತಾವು ಬೆಂಬಲವನ್ನು ಕೊಡಿ ಅಂತ ಹೇಳ್ತಾ ಇದ್ದೀನಿ. ಆದ್ರಿಂದ ಬಂಧುಗಳೇ, ಇವತ್ತು ನಾನು ಹೆಚ್ಚಾಗಿ ಮಾತಾಡ್ಲಿಕ್ಕೆ ಹೋಗ್ತಾ ಹೋಗೋದಿಲ್ಲ. ನಾವು ಇವಾಗ ನಾಲ್ಕು ಗಂಟೆ ಅಷ್ಟರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಬಿಡಬೇಕಾಗಿದೆ. ಕೊನೆಯದಾಗಿ ನಂದು ಒಂದೇ ಒಂದು ಮಾತೇನಪ್ಪ ಅಂದ್ರೆ, ಇವತ್ತು ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕಾಗಿದೆ. ಇದು ಬರೇ ಅಭಿವೃದ್ಧಿ ವಿಚಾರ ಅಲ್ಲ, ಇವತ್ತು ಒಂದು ವಿಚಿತ್ರವಾದ ಅಂತ ವಾತಾವರಣ ನಮ್ಮ ಸಮಾಜಗಳಲ್ಲಿ ಬೆಳೀತಾ ಇದೆ. ಇವತ್ತು ಇವತ್ತು ಸಂವಿಧಾನದ ಪರವಾಗಿ ಹೋರಾಟ ನಡೀತಾ ಇದೆ, ಇನ್ನೊಂದು ಕಡೆ ಮನುಸ್ಮೃತಿ ಪರವಾಗಿ ಹೋರಾ-, ಹೋರಾಟ ನಡೀತಾ ಇದೆ. ಇವತ್ತು ಮನುವಾದದ ಬಗ್ಗೆ ಯಾರಾನ ಪ್ರತಿಪಾದನೆ ಇಡೀ ರಾಷ್ಟ್ರದಲ್ಲಿ ಮಾತನಾಡ್ತಾ ಇದ್ರೆ ಮೂರೇ ಜನ, ಒಬ್ರು ರಾಹುಲ್ ಗಾಂಧಿ ಅವರು, ಇನ್ನೊಬ್ರು ಖರ್ಗೆ ಸಾಹೇಬರು, ಮೂರನೇದವರು ನಮ್ಮ ಮ-, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು. ಈ ಮೂರು ಜನನ ನೀವು ಕೈ ಬಲಿಷ್ಠಪಡಿಸಿದಾಗ ಮಾತ್ರ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ನಾವು ಅನುಷ್ಠಾನಕ್ಕೆ ನಾವು ಅಕ್ಷರಶಃ ಜಾರಿ ಕೊಡ್ಬೋದು. ನಾವು ನಿಮ್ಮ ಶಕ್ತಿಯನ್ನ, ನಿಮ್ಮ, ನಿಮ್ಮ, ನಿಮ್ಮ ಶಕ್ತಿಯನ್ನ ಕೇಳ್ತಾ ಇರೋದು ನಮ್ಮ ಸ್ವಂತ ಅಧಿಕಾರಕ್ಕೋಸ್ಕರ ಅಲ್ಲ. ನಾವು ನಿಮ್ಮ ಶಕ್ತಿಯನ್ನ ಕೇಳ್ತಾ ಇರೋದು ನಮ್ಮ, ನಮ್ಮ ರಾಜ್ಯದ ಭವಿಷ್ಯಕ್ಕೋಸ್ಕರ, ನಮ್ಮ ದೇಶದ ಭವಿಷ್ಯಕ್ಕೋಸ್ಕರ, ಸಂವಿಧಾನದ ಅಳಿವು ಉಳಿವಿಗೋಸ್ಕರ ಇವತ್ತು ನಾವು ನಿಮ್ಮ ಶಕ್ತಿಯನ್ನ ಕೇಳ್ತಾ ಇದ್ದೀವಿ. ಆದ್ರಿಂದ ಬಂಧುಗಳೇ, ದಯವಿಟ್ಟು ಇವತ್ತು ತಮ್ಮೆಲ್ಲರ ಸಹಕಾರ ಹಿಂದೆ ಯಾವ ರೀತಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇದೆ, ಬರೀ ಸಮಾಜದಂತ ಅಷ್ಟೇ ಅಲ್ಲ, ಮುಂದೆ ಕೂಡ ತಾವೆಲ್ಲರೂ ನಮಗೆ ಬೆಂಬಲ ಮಾ-, ಮಾಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇವತ್ತು ಮಾನ್ಯ ಜ-, ನಮ್ಮ ನಗರಾಭಿವೃದ್ಧಿ ಸಚಿವರು ಕೂಡ ಬಂದು ಇಲ್ಲಿ ಬಹಳ ನಿಮ್ಗೆ ಪ್ರೀತಿ ಮಾಡ್ತಾರೆ ಸರ್, ಅವಾಗ ಅವಾಗ ಬಂದ್ರೆ ನಮಗೂ ಕೂಡ ಅನುಕೂಲ ಆಗುತ್ತೆ. ಆದ್ರಿಂದ ನಿಮ್ಮ ಆಶೀರ್ವಾದ ಏನಿದೆ, ಬರೇ ಸಿದ್ದರಾಮಯ್ಯ ಸಾಹೇಬ್ರ ಮೇಲೆ ಇರೋದು ಬೇಡ, ಬರೇ ಸುರೇಶ್ ಅವ್ರ ಮೇಲೆ ಇರೋದು ಬೇಡ, ನನ್ನ ಮೇಲೂ ಇರ್ಲಿ, ಅಜಯ್ ಸಿಂಗ್ ಅವ್ರ ಮೇಲೂ ಇರ್ಲಿ, ನಮ್ಮ ಅಲ್ಲಮ ಪ್ರಭು ಪಾಟೀಲ್ ಅವ್ರ ಮೇಲೂ ಕೂಡ ಇರ್ಲಿ ಅಂತ ಕೇಳ್ಕೊಳ್ಳುತ್ತಾ, ನಿಮ್ಮ ಏನು ಒಂದು ಸಂಘಟನೆಯ ಶಕ್ತಿ ಇದೆ, ಇದು ಸಂವಿಧಾನಕ್ಕೂ ಕೂಡ ಒಂದು ಶಕ್ತಿ ಆಗಲಿ ಅಂತ ತಮ್ಮ ಹತ್ರ ವಿನಂತಿ ಮಾಡ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.